Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಟಲ್ ತಮ್ಮನೇಲಲ್ಲೇ ಗೊತ್ತಾಗಿರುತ್ತೆ ರಾಯರು ಮಠದ್ದು ವ್ಲಾಗ್ ಇವತ್ತು ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಇದು ಅದರ ಹಿಂದಿನ ದಿನದ ವ್ಲಾಗ್ನ ನಾನು ಮಾಡ್ತಾ ಇರೋವಂಥದ್ದು. ಹೋಗೋದಕ್ಕೆ ಮುಂಚೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಅಂತ ಹೇಳಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನು ನಾನು ರಾಯರು ಮಠಕ್ಕೆ ಈಗ ರೀಸೆಂಟಾಗಿ ಹೋಗಿ ಬಂದಿದ್ದೆ. ಮತ್ತೆ ಹೋಗೋ ಕಾರಣ ಬಂದು ಸೌಮ್ಯದೇನೋ ಹರಕೆ ಇತ್ತು, ಅದಕ್ಕೋಸ್ಕರ ಸೌಮ್ಯ ಹೋಗ್ತಿದ್ಲು. ಇನ್ನು ಅದಾದಮೇಲೆ ನನಗೂ ಕೂಡ ಬುಕ್ ಮಾಡಿಬಿಟ್ಟು ಕರೆದಿದ್ಲು. ಮುಂಚೆ ಒಮ್ಮೆ ಬುಕ್ ಮಾಡಿ ಕ್ಯಾನ್ಸಲ್ ಆಗಿತ್ತು ಸೌಮ್ಯದು, ಆವಾಗ ಕರೆದಿರಲಿಲ್ಲ. ಹೋಗಿ ಬರತ್ತೀನಿ ಅಂತ ಹೇಳಿದ್ಲು. ಬಟ್ ನೆಕ್ಸ್ಟ್ ಟೈಮು ಬುಕ್ ಮಾಡಿದಾಗ ನನಗೂ ಸೇರಿಸಿ ಬುಕ್ ಮಾಡಿ ಬರಲೇಬೇಕು ಅಂತ ಹೇಳಿದ್ಲು. ಇನ್ನು ರಾಯರು ಮಠಕ್ಕೆ ಅಂತ ಹೇಳಿದ್ಮೇಲೆ ಇಲ್ಲ ಅಂತ ಅನ್ನೋದಕ್ಕೆ ನನಗೂ ಮನಸ್ಸಾಗಲಿಲ್ಲ. ಅದಕ್ಕೋಸ್ಕರ ಹೋಗಿ ಬರೋಣ ಅಂತ ಹೇಳಿ ನಾನು ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೆ ಎಲ್ಲದನ್ನು ಕೂಡ. ಇನ್ನು ಹಿಂದಿನ ದಿನ ಇದು ಟೈಮ್ ಬಂದು ಸಂಜೆ ಆಗಿದೆ, ಆಲ್ರೆಡಿ 4:30 5 ಗಂಟೆ ಆಗಿದೆ. ಬಟ್ ಮೋಡ ಮುಚ್ಚಿದ ವಾತಾವರಣ, ಮಳೆ ಬೀಳ್ತಾ ಇದೆ, ಫುಲ್ಲು ಚಳಿ ಇದೆ. ನಾನು ಇನ್ನೇನು ಮಾಡೋದಕ್ಕಾಗಲ್ಲ, ಏನು ಹೋಗಲೇಬೇಕಲ್ವ ಅಂತ ಹೇಳಿಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ತಾಯಿದ್ದೆ. ಇನ್ನು ಹಾಗೆ ಫ್ರೆಂಡ್ ಕಾಲ್ ಮಾಡಿದರು. ಬೆಳಗ್ಗೆಯಿಂದ ಬರೀ ಬ್ಯುಸಿ, ಹೊರಡೋ ಬ್ಯುಸಿಗೋಸ್ಕರ ಯಾರು ಕಾಲ್ ಮಾಡಿದ್ರು ಕರೆಕ್ಟಾಗಿ ಮಾತಾಡೋಕ್ಕಾಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಚಪಾತಿ ಲಟ್ಸ್ತಾ ಲಟ್ಸ್ತಾ ಮಾತಾಡ್ಕೊಳ್ಬೋದಲ್ವ ಅಂತ ಹೇಳಿಬಿಟ್ಟು ಚಪಾತಿನ ಲಟ್ಸೋದಕ್ಕೆ ಅಂತೇಳಿ ಹಿಟ್ಟನ್ನ ಕಲಸಿಟ್ಟಿದ್ದೆ. ಅಂದರೆ ಜರ್ನಿನಲ್ಲಿ ತಿನ್ನೋದಕ್ಕೆ ಅಲ್ಲಿ ಏನು ತಿನ್ನೋದು, ಹೊರಗಡೆಯಿಂದ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ನೀನು ಹೋದ್ಮೇಲೆ ಇದ್ದಿದ್ದೆ 3-4 ಟೈಮ್ ಹೊರಗಡೆ ತಿನ್ನೋದು. ಅದಕ್ಕೋಸ್ಕರ ಇವಾಗ ನೈಟಿಗೆ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೆ. ಇನ್ನು ಹಾಗೆಯೇ ಯಾರೂ ಜೊತೆಗೆ ಬರ್ತಾ ಇರಲಿಲ್ಲ, ತುಂಬ ಜನ ಯಾರಿಲ್ಲ, ಅಂದರೆ ಫ್ಯಾಮಿಲಿ ಸಂತು ಮಕ್ಕಳು ಯಾರೂ ಬರ್ತಾ ಇರಲಿಲ್ಲ. ಅಂದರೆ ಈಗ ರೀಸೆಂಟಾಗಿ ಎಲ್ಲ ಹೋಗಿ ಬಂದಿದ್ವಿ ಅಲ್ವಾ, ಅಂದರೆ ರಜದಲ್ಲಿ ನೀವೇ ನೋಡಿದ್ದೀರಾ, ಆ ವ್ಲಾಗ್ನು ಕೂಡ ಹಾಕಿದ್ದೀನಿ. ಎಲ್ಲರೂ ಹೋಗಿ ಬಂದಿದ್ವಿ. ಇನ್ನು ಈಗಲೂ ಮತ್ತೆ ಕರೆದಿದ್ದಕ್ಕೆ ಸಂತು ನೀವು ಬೇಕಾದ್ರೆ ಹೋಗಿ ಬಂದುಬಿಡಿ, ನಾನೇ ಮಕ್ಳನ್ನ ನೋಡ್ಕೊತೀನಿ, ನನ್ನ ಮಾತ್ರ ಕರಿಬೇಡಿ ಅಂತ ಹೇಳಿದರು. ಅಂದರೆ ಮಕ್ಕಳು ಕರ್ಕೊಂಡು ಹೋಗೋದಕ್ಕೆ ಮಕ್ಳಿಗೆಲ್ಲ ಸ್ಕೂಲ್ಗಳಿದ್ವಲ್ವ, ಅದಕ್ಕೋಸ್ಕರ ಮಕ್ಕಳೂ ಬೇಡ ಯಾರೂ ಬೇಡ, ನೀನು ಹೋಗಿ ಬಾ ಅಂತ ಹೇಳಿದ್ರು. ಹಾಗಾಗಿ ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನೇ ಹೋಗೋಣ ಅಂತ ರೆಡಿ ಆಗಿದ್ದೆ. ಇನ್ನು ಚಪಾತಿ ಎಲ್ಲದನ್ನು ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೆ. ಟೈಮ್ ಆಲ್ರೆಡಿ 5:30 ಆಗಿಬಿಟ್ಟಿತ್ತಲ್ವ. ಇನ್ನು ಲಟ್ಸಿ ಬೇಯಿಸಿ ಪ್ಯಾಕ್ ಮಾಡೋದ್ರೊಳಗೆಲ್ಲ ಟೈಮ್ ಆಗಿಬಿಡುತ್ತೆ. ಇನ್ನು ಟ್ರೈನ್ ಮಿಸ್ ಆಗಿಬಿಟ್ರೆ ಅನ್ನೋ ಭಯಕ್ಕೆ ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಕಾಳು ಗೊಜ್ಜು ಮಾಡಿದ್ದೆ, ತೊಗರಿ ಕಾಳು ಮತ್ತು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಇದನ್ನೆಲ್ಲ ಹಾಕಿ ಕಾಳು ಗೊಜ್ಜು ಮಾಡ್ಕೊಂಡಿದ್ದೆ. ಹಾಗೆಯೇ ಎಲ್ಲದನ್ನು ಯಾವ ರೀತಿ ಪ್ಯಾಕ್ ಮಾಡ್ತಿದ್ದೆ ಅಂದರೆ ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ಗಳು, ಏನು ಲಗೇಜ್ ಆಗಬಾರ್ದು, ಮತ್ತೆ ಅದನ್ನು ವಾಪಸ್ ತರೋದಕ್ಕೆ ಸುಮ್ಮನೆ ಲಗೇಜ್ ಈ ಕಡೆಯಿಂದ ತೊಗೊಂಡೋಗಿ ಆ ಕಡೆಯಿಂದ ತರೋದು ಕಷ್ಟ ಅಂತ ಹೇಳ್ಬಿಟ್ಟು ಎಲ್ಲ ಯೂಸ್ ಆ್ಯಂಡ್ ಥ್ರೋ ಇರೋ ಥರದ್ದೇನೆ ಬಾಕ್ಸ್ಗಳಿಗೆ ಪ್ಯಾಕ್ ಮಾಡ್ಕೊತಾ ಇದ್ದೆ. ಚಪಾತಿ ಎಲ್ಲ ಲಟ್ಸಾಗಿದ್ದನ್ನು ಈ ಥರ ಸಿಲ್ವರ್ ಫಾಯಿಲಲ್ಲಿ ಹಾಕ್ಕೊತಾ ಇದ್ದೆ. ಜರ್ನಿಗಳಲ್ಲಿ ಈ ರೀತಿ ಪ್ಯಾಕ್ ಮಾಡ್ಕೊಂಡು ಹೋಗೋದು ಕಂಫರ್ಟಬಲ್ ಅನಿಸುತ್ತೆ. ಆದಷ್ಟು ವೆಯ್ಟ್ ಕಮ್ಮಿ ಬೀಳುತ್ತೆ ನಮಗೆ, ಸ್ಪೇಸು ಕೂಡ ಕಮ್ಮಿ ಸಾಕಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಚಪಾತಿನ ಸಿಲ್ವರ್ ಫಾಯಿಲಲ್ಲಿ ಸುತ್ತಿಟ್ಕೊತಾ ಇದ್ದೆ. ಇನ್ನು ಗ್ರೇವಿನ ನಾನು ಅದು ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ ಅಲ್ಲೇ ಖಾಲಿ ಮಾಡಿ ಬಿಸಾಕಿ ಬರೋ ಥರದ್ದು. ಇನ್ನು ಚಪಾತಿ ತಿಂದಮೇಲೆ ನೀರು ಜಾಸ್ತಿ ಕುಡಿಬೇಕು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಏನದು ಮೊಸರನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಜೊತೆಗೆ ಮಕ್ಳಿಗೆ ಸಂತಗೂ ಕೂಡ ಚಪಾತಿನೂ ಲಟ್ಸಿಟ್ಬಿಟ್ಟಿದ್ದೆ. ಕನುಷಿಯ ಹಾಗೆ ಆಡ್ತಾ ನಿಂತಿದ್ಲು. ಅವಳನ್ನ ಓದ್ಸೋಗೋಣ ಸ್ವಲ್ಪ ಅಂತ ಹೇಳಿ ಕರೆದ್ರೂ ಕೂಡ ಬರದೇನೆ ನಾಟಕನೇ ಮಾಡ್ಕೊಂಡು ಟಿವಿ ನೋಡ್ತಾ ಕೂತಿದ್ಲು. ಟೈಮು ನೋಡಿ ಇಷ್ಟೊತ್ತಾಯಿತು ನಾನೆಲ್ಲ ಪ್ಯಾಕ್ ಮಾಡಿ ಮುಗಿಸ್ಕೊಳ್ಳೋದ್ರೊಳಗೆ. ಇನ್ನು ಸಂತುಗೆ ಮಕ್ಳಿಗೆ ಅಂತ ಹೇಳ್ಬಿಟ್ಟು ನಾನಿಲ್ಲ ಅಂದ್ಬಿಟ್ಟು ಹಾಗೆ ಹೋಗೋದಕ್ಕಾಗುತ್ತಾ, ಅದಕ್ಕೋಸ್ಕರ ಅವರಿಗೆಲ್ಲ ಅಡುಗೆ ಮಾಡಿ ಇಟ್ಟೋಗೋಣ ಅಂತ ಹೇಳ್ಬಿಟ್ಟು ಅವರಿಗೂ ಕೂಡ ಚಪಾತಿ ನಾನು ಹೋದ್ಮೇಲೆ ಲಟ್ಸ್ಕೊಡೋರು ಇರಲ್ಲ ಅಂತ ಹೇಳಿ ಚಪಾತಿನೂ ಲಟ್ಸಿಟ್ಟೆ. ಜೊತೆಗೆ ಗೊಜ್ಜನ್ನು ಕೂಡ ಅವ್ರಿಗೂ ಸೇರಿಸಿ ಮಾಡಿದ್ದೆ, ಕಾಳು ಗೊಜ್ಜು. ಇನ್ನು ನೆಕ್ಸ್ಟ್ ಡೇಗೆ ಅಂತ ಹೇಳ್ಬಿಟ್ಟು ಮೊಳಕೆ ಕಾಳು ಸಾಂಬಾರು ಮಾಡಿಟ್ಟಿದ್ದೆ. ಹಾಗೆ ಚಿತ್ರಾನ್ನದ ಹುಳಿನೂ ಕೂಡ ರೆಡಿ ಮಾಡಿಟ್ಟಿದ್ದೆ. ಇದನ್ನೆಲ್ಲ ರೆಡಿ ಮಾಡಿಟ್ಟು ಪೂಜೆ ಮಾಡು ಕೂಡ ಮುಗಿಸಿದ್ದೆ. ಇನ್ನು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮನೇನ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಬಾರ್ಡರ್ ಮಾತ್ರ ಹಾಕಿದ್ದೆ. ತುಂಬ ದೊಡ್ಡದಾಗಿ ರಂಗೋಲಿ ಹಾಕೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಪುಟ್ಟದಾಗಿ ಬಾರ್ಡರ್ ಹಾಕಿ ಪೂಜೆ ಮಾಡಿ ಮುಗಿಸಿದ್ದೆ. ಇಲ್ಲಿ ನಮ್ಮ ಕನುಷಿ ಓದ್ತಾ ಕೂತವಳೆ ಅಲ್ಲವ,
ಆರಾಮಾಗಿ ಬರ್ತವೆ
ಭಾರಿ.
ಆರಾಮಾಗಿ ಹೋಗ್ಬಿಟ್ಟು ಬರ್ತಾ ಇದ್ದೀನಂತೆ.
ನಮ್ಮನ್ನ ಬಿಟ್ಬಿಟ್ಟು.
ಮತ್ತೆ ಇನ್ನೇನು ಕಷ್ಟ ಹೋಗ್ಬೇಕಾ ನಿಂಗೇನು ಆರಾಮ್ ಅನ್ಸುತ್ತ ಲಾಸ್ಟ್ ಟೈಮ್ ಹೋಗೋದಕ್ಕ ನಿಂಗೆ?
ಹ್ಞೂ, ಹೌದು.
ಹಿಂದೆ ಬಿದ್ದುಬಿಡ್ತೀಯಾ, ಕರೆಕ್ಟಾಗಿ ಕೂರು, ಈ ಕಡೆ ಜರುಗು, ಚೇರ್ ಮೇಲೆ ಕೂರು. ಇನ್ನು ನಮ್ಮ ಸಾನೂ ಬುಕ್ ತಗೊಂಡು ಕೂತವಳೆ. ಅವ್ರ ತಂಗಿನ ಈಗ ಅವಳೇ ನೋಡ್ಕೊಳ್ಳೋದು, ಕಚ್ಚಾಡ್ಕೊಂಡು
ಸಾಯ್ತಿರ್ತೀನಿ ನೋಡ್ಕೊ.
ಕಿತ್ತಾಡ್ಕೊಂಡು ಸಾಯ್ತಿರ್ತಾರೆ ಬರೋದ್ರೊಳಗೆ.
ಬಿಡು, ಆರಾಮಾಗಿ
ಇವಾಗ ನಾನು ರೆಡಿಯಾಗಿದ್ದೀನಿ, ಇವಾಗ ಹೊರಡ್ತಾ ಇದ್ದೀನಿ. ಕಣ್ಣಲ್ಲಿ ಇನ್ನೂ ಇವಾಗ ಆಲ್ರೆಡಿ ನಿದ್ರೆ ಬಂದಂಗೆ ಐತೆ, ಮಧ್ಯಾಹ್ನ ನಿದ್ರೆ ಮಾಡಿಲ್ಲ.
ಅಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಮಲ್ಕತ್ತೀಯ.
ಹೋಗಿ ಟ್ರೈನಲ್ಲಿ ಮಲಗಿಬಿಡೋ ಅಂಥದ್ದು. ಹೋಗೋ ಪ್ಲ್ಯಾನ್ ಇಲ್ದೇನೆ ಪ್ಲ್ಯಾನ್ ಬಂದಿದ್ದು. ಅಂದರೆ ನಾನು ಹೋಗಬೇಕು ಅನ್ನೋದಕ್ಕೆ ಧೈರ್ಯ ಸಂತು. ಸರಿ ಆಯಿತು ಹೋಗ್ತೀನಿ ಅಂದ ತಕ್ಷಣ ಹೋಗಿ ಬಾ, ನಾನು ನೋಡ್ಕೊಂತೀನಿ ಅವರಿಬ್ರು ಅಂತ ಹೇಳ್ಬಿಟ್ಟು ಕಳಿಸ್ತಾ ಇರೋದು. ಬಟ್ ಕನುಷಿನ ಹಾಗೂ ಕರ್ಕೊಂಡು ಹೋಗಿದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳಿದ್ರು. ಬಟ್ ಆದರೆ ಕನುಷಿಗೆ ಟೆಸ್ಟ್ ಇದೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇಲ್ಲ ಕನುಷಿನ, ಅಲ್ವೇನೆ?
ಆಮೇಲೆ ಪ್ರಖ್ಯಾತ ಬರ್ತಾನೆ, ಪ್ರಖ್ಯಾತ ಬರ್ತಾನೆ.
ಹಾಂ, ಬರಲ್ಲ ಕಣೆ. ಇವಳಿಗೆ ಪ್ರಖ್ಯಾತ್ ಬಂದ್ಬಿಡ್ತಾನೆ ಅನ್ನೋದೇ ಡೌಟು. ಅವನು ಏನಾದರೂ ಬರ್ತಾನ?
ಅವನೇದು ಬಂದಾದ್ಮೇಲೆ ನೀನು
ವಿಡಿಯೋ ಕಾಲ್ ಮಾಡಿ ಕೇಳು ನೋಡು. ಅವ್ನು ಬಂದುಬಿಟ್ರೆ ನಾನು ವಾಪಸ್ ಟ್ರೈನ್ ಇಳಿದು ಬಂದ್ಬಿಡ್ತೀನಿ. ಪ್ರಖ್ಯಾತ್ನ ಕರ್ಕೊಂಬಂದಿದ್ರೆ ನಾನು ಟಿಕೆಟು ಪ್ರಖ್ಯಾತ್ ಕೊಟ್ಟು ಬಂದ್ಬಿಡ್ತೀನಿ, ಆಯಿತಾ?
ಆಯ್ತು.
ಹ್ಞೂ ಆಯಿತು. ಅಂದರೆ ನಂದೇನು ಪ್ಲ್ಯಾನ್ ಇರಲಿಲ್ಲ ಹೋಗೋ ಅಂಥದ್ದು. ಬಟ್ ಆದರೆ ಸೌಮ್ಯ ಬುಕ್ ಮಾಡಿಬಿಟ್ಟು ಬರಲೇಬೇಕು ಅಂದ್ಬಿಟ್ಟು ಕರೆದಿರೋ ಅಂಥದ್ದು.
ಆರಾಮಾಗಿ ಕೂತ್ಕೊಂಡು ತಿನ್ನಕ್ಕೆಲ್ಲ ತಗೊಂಡು ಫೋನ್ ನೋಡ್ರೆ ಉರ್ಸ್ತೀರ ನೋಡಿ ಈಗ.
ಯಾರನ್ನ ನಿನ್ನ? ನಾವೇನು ಉರ್ಸಲ್ಲ, ಕನುಷಿ ಉರ್ಕಂತಾಳೆ ಅಷ್ಟೇನೆ ಅಲ್ವಾ?
ಹೌದು.
ಇವಾಗ ಟೈಮು 6:45 ಆಗಿದೆ. ಇವಾಗ ಹೊರಡ್ತೀನಿ ನಾನು ಮೆಟ್ರೋದಲ್ಲಿ. ಮೆಜೆಸ್ಟಿಕ್ ಹೋಗಬೇಕು, ಮೆಜೆಸ್ಟಿಕಲ್ಲಿ ಟ್ರೈನ್ ಪಿಕ್ ಮಾಡಬೇಕಾಗಿರೋವಂಥದ್ದು. ಅದಕ್ಕೋಸ್ಕರ ಇವಾಗ ಮೆಜೆಸ್ಟಿಕ್ ಹೊರಡ್ತಾ ಇದ್ದೀನಿ. ಎಲ್ಲದನ್ನು ಕೂಡ ಪ್ರಿಪೇರ್ ಮಾಡಿದ್ದಾಯಿತು. ಸಂತನು ಕೂಡ ನಾನು ಬರ್ತೀನಿ ಇನ್ನೇನು ಹೊರಡು ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ಎಲ್ಲದನ್ನು ತಿನ್ನೋದಕ್ಕಿಂತ ಮಾಡಿಟ್ಟಿದ್ದೀನಿ. ಏನು ಸ್ವಲ್ಪ ನಮ್ಮ ಏನ ಇಲ್ಲ, ನಾನೇ ಹೋಗ್ಬೇಕಂತೆ.
ಬಿಟ್ಬಿಡು ಆಯ್ತಾಯ್ತಾ ಅಪ್ಪ?
ಸಂತು ಡ್ರಾಪ್ ಮಾಡಕ್ಕೆ ಬರ್ತೀನಿ ಅಂದರು. ಮಳೆ ಸೋನೆ ಬರ್ತಾ ಇದೆ ಬರುತ್ತೆ ಅಂತ ಯಾರು ಕನ್ಸು ಬಿದ್ದಿರುತ್ತೆ. ಇವಾಗ ಮಳೆ ಬರ್ತಿದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇದೇ ಥರ ದರ್ಶನ ಮಾಡಬೇಕು ರಾಯರನ್ನ ಅಂತ ಬರ್ದಿದ್ರೆ ರಾಯರನ್ನ ಹಾಂ ಕೆಳಗೆ ಆಡಕ್ಕೆ ಹೋಗ್ಬಿಡ್ತೀಯ ನೀನು, ಬೇಡ ಬೇಡ ಬೇಡ.
ನಾನು ಇಲ್ಲ ಬಿಟ್ಬಿಟ್ಟು ಬರ್ತೀನಿ ಇಲ್ಲಿ. ಇಲ್ಲಿ ಬಿಟ್ಬಿಟ್ಟು ಬರ್ತೀನಿ, ಇಲ್ಲಿ ಬಿಟ್ಬಿಟ್ಟು ಬರ್ತೀನಿ. ಗೇಟ್ ಗಂಟ ಇಲ್ಲ, ಪ್ರಾಮಿಸ್.
ರಾಯರು ಹೀಗೆ ದರ್ಶನ ಮಾಡಬೇಕು ಅಂತ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಅದು ನಮ್ದಲ್ಲ, ಸೌಮ್ಯನಿಗೆ ಬರ್ಕೊಟ್ಟಿರೋದು ಅನ್ಸುತ್ತೆ. ಸೊ ಹಾಗಾಗಿ ಅವಳ ಪ್ಲ್ಯಾನಿಂದ ಬುಕ್ ಮಾಡಿರೋ ಅಂಥದ್ದು. ಓಕೆ, ಇನ್ನು ಇವಾಗ ಹೊರಡ್ತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ ಜರ್ನಿ ಅನ್ನೋದು ಗೊತ್ತಿಲ್ಲ. ಕಳ್ದ ಸರಿ ಮಾತ್ರ ಕಷ್ಟಪಟ್ಟು ಹೋಗಿದ್ವಿ, ಈ ಸರಿ ಇಷ್ಟಪಟ್ಟು ಹೋಗ್ತಾ ಇದ್ದೀವಿ. ನೋಡೋಣ. ಕಳ್ದ ಸರಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಹೋಗಿದ್ವಿ, ಅದಕ್ಕೆ ಸ್ವಲ್ಪ ಕಷ್ಟ ಅನಿಸಿತ್ತು. ಇವಾಗ ಕಾಮನ್ ಆಗಿ ಹೋಗ್ಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿ ಹೊರಟಿದ್ದು.
ಒಂದ್ 7:30ಗಾದ್ರೂ 7:30ಗಾದ್ರೂ ಮುಗಿಸಿರ್ತೀನಿ.
ಬಟ್ ಇವಾಗ ಏನಾಗುತ್ತೆ ಅನ್ನೋದರ ಜರ್ನಿ ನೋಡೋಣ.
ಆ ಕೆಳಗಡೆ ಆಡಕ್ ಹೋಗ್ಲಿ ಅಂತ ಕೇಳ್ಕೊ ಮುಗಿಸ್ಬಿಟ್ಟು ಹೋಗ್ತೀನಿ.
ಚು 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 ಚು
ಒಂದ್ 10 ನಿಮಿಷದಲ್ಲಿ ಮುಗಿಸ್ಬಿಟ್ಟು ರನ್ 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 ರನ್.
ರನ್ ರನ್ ಸಾನು ಫೋನ್ ಮಾಡ್ತಾಳೆ ಏನೇ ಇದ್ರು. ಓಕೆ, ಬನ್ನಿ ಇವಾಗ ನೋಡೋಣ. ಕನುಷಿಗೆ ನಾನು ಹೋಗ್ತಾ ಇದ್ದೀನಿ ಅನ್ನೋದು ಬೇಜಾರಿಲ್ಲ, ನಾನು ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋದು ಬೇಜಾರು. ಅಲ್ಲಿ ಪ್ರಖ್ಯಾತು, ಧನಿಕ ಇವ್ರು ಯಾರಾದರೂ ಮಕ್ಕಳು ಬಂದುಬಿಡ್ತಾರೆ ಅನ್ನೋ ಭಯ. ಬಟ್ ಸೌಮ್ಯನೂ ಮಕ್ಕಳು ಕರ್ಕೊಂಡು ಬರ್ತಾಯಿರಲಿಲ್ಲ, ಹಾಗೆ ಅವರು ಹಸ್ಬೆಂಡ್ ಬರ್ತಾಯಿರಲಿಲ್ಲ. ಸೌಮ್ಯ ಮತ್ತು ಸೌಮ್ಯನ ಫ್ರೆಂಡ್ ಕವಿತಾ ಅಂತ ಒಬ್ಳಿದ್ದಾಳೆ, ಇವರಿಬ್ಬರು ಬರ್ತಾಯಿದ್ದಿದ್ದು. ನಾವು ಮೂರೇ ಜನ ಹೋಗ್ತಾಯಿದ್ದಿದ್ದು. ಫಸ್ಟ್ ಟೈಮ್ ನಾವು ಮೂರು ಜನನು ಫ್ಯಾಮಿಲಿ ಬಿಟ್ಟು ಫ್ರೆಂಡ್ಸು ಸಪ್ರೇಟಾಗಿ ಒಂದು ಕಡೆ ಎಲ್ಲೋ ಇಷ್ಟು ದೂರ ಜರ್ನಿ ಮಾಡ್ತಾ ಇರೋದು ಅಂದರೆ ಏನೋ ಗೊತ್ತಿಲ್ಲ, ಮನ್ಸು ಬಂತು ಹೊರಟ್ಬಿಟ್ಟಿದ್ದೀವಿ. ಬಟ್ ಜರ್ನಿ ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ, ಬೈದಲ್ಲೇ ಹೊರಟ್ವಿ. ಇನ್ನು ನಾನು ಹೋಗಿ ಹಾಗೆ ಮೆಟ್ರೋ ಸ್ಟೇಷನಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ನಾನು ಸ್ವಲ್ಪ ಬೇಗ ಹೋಗಿದ್ದೆ. ಆದಮೇಲೆ ಕವಿತಾ ಮತ್ತು ಸೌಮ್ಯ ಬಂದರು. ಇನ್ನು ಅದಾದಮೇಲೆ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಟ್ರೈನ್ ಹತ್ತಿ ಕೂತ್ಬಿಡೋಣಪ್ಪ ಅಂತ ಹೇಳ್ಬಿಟ್ಟು ಮುಂಚೆನೇ ಬಂದು ಪ್ಲ್ಯಾಟ್ಫಾರ್ಮ್ ಫಸ್ಟಲ್ಲೇ ನಿಂತಿತ್ತು. ಹೋದ್ವಿ, ಇನ್ನು ಟ್ರೈನ್ ಹತ್ತಿ ಸೆಟಲ್ ಆದ್ವಿ. ಹೊಸ್ಕೊಡು ಸಮಯ ಎದ್ದು ರೆಡಿ ಆಗ್ಬಿಡ್ತಾಳೆ.
ಇರೇ ಒಂದ್ ನಿಮಿಷ, ಇರೇ ಇರು ಒಂದ್ ನಿಮಿಷ, ಹಂಗೆ ತೆಗಿಬೇಡ. ಅಲ್ಲ,
ಪೋಸ್ ಕೊಡಕ್ ರೆಡಿ ಆಗಕ್ ಅವಳು.
ಸ್ವೆಟರ್ ಹಾಕಿರೋದು ಹೆಂಗ್ ಕಾಣಿಸ್ತಾ ಐತಿ ಕರೆಕ್ಟ್ ಆಗಿ?
ಚೆನ್ನಾಗಿ
ಇವಾಗ್ಲೂ ಚೆನ್ನಾಗಿ ಕಾಣಿಸ್ಕೊಂಡು ನಾಳೆ ಕಿತ್ತಿ.
ಏನ್ ಟ್ರೈನ್ ಆಲೇ ಹೋಯ್ತಾಯ್ತಾ? ಟ್ರೈನ್ ಹತ್ತಿ ನಮ್ಮ ನಮ್ಮ ಸೀಟಲ್ಲಿ ನಾವು ನಾವು ಕೂತ್ಕೊಂಡ್ವಿ ಅಪ್ಪ. ಒಂಥರ ಸಮಾಧಾನ, ಹೋಗಿ ಕೂತ್ಬಿಟ್ರೆ ಟೆನ್ಷನ್ ಫ್ರೀ ಆಗಿರುತ್ತೆ, ಆರಾಮಾಗಿ ಏನು ಜರ್ನಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೋಗಿ ಕೂತ್ವಿ. ಇನ್ನೂ ಟೈಮ್ ಇತ್ತು, ಅಂದರೆ ಟ್ರೈನ್ ಹೊರಡೋದಕ್ಕೆ ಟೈಮ್ ಇತ್ತು. 8:50ಕ್ಕೆ ಹೊರಡೋದಿದ್ದಿದ್ದು. ಬಟ್ ಇನ್ನೂ ಜನ ಯಾರೂ ಬಂದಿರಲಿಲ್ಲ. ಅದಕ್ಕೋಸ್ಕರ ಊಟ ಮಾಡ್ಕೊಂಡು ಬಿಡೋಣ ನಾವೆಲ್ಲ ಅಂಥೇಳಿ ಊಟ ಮಾಡ್ತಾಯಿದ್ವಿ. ಅಂದರೆ ಟ್ರೈನಲ್ಲಿ ಬಂದಾಗ ಎಲ್ಲರೂ ಕೂತಿದ್ದಾಗ ಊಟ ಮಾಡೋದಕ್ಕೆ ಒಂಥರ ಮುಜುಗರ ಅನಿಸ್ತಾ ಇರುತ್ತೆ. ಹೋಟೆಲ್ಗಳೆಲ್ಲ ಆದರೆ ಓಕೆ, ನಮ್ಮ ಅಪೋಸಿಟ್ ಇರೋರು ಊಟ ಮಾಡ್ತಿರ್ತಾರೆ, ನಾವು ಊಟ ಮಾಡ್ತಿರ್ತೀವಿ, ಏನು ಮುಜುಗರ ಅನ್ಸಲ್ಲ. ಬಟ್ ಟ್ರೈನ್ಗಳಲ್ಲಿ ಅವ್ರು ತಿಂತಾರಲ್ಲ, ಅವ್ರ ಮುಂದೆ ನಾವು ನೋಡೋ ಥರ ಕೂತ್ಕೊಂಡು ತಿನ್ನೋದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಯಾರೂ ಬಂದಿಲ್ಲ, ಫಸ್ಟು ತಿಂದು ಮುಗಿಸ್ಬಿಡೋಣ. ಟ್ರೈನ್ ಹೊರಟ ಮೇಲೆ ಆರಾಮಾಗಿ ಹೋಗಿ, ಅಂದರೆ ಎಲ್ಲರೂ ಮಲ್ಗಕ್ಕೆ ಬರ್ತಾರಲ್ವ, ಅಂದರೆ ಸೀಟ್ಗಳು ಬಿಟ್ಕೊಡ್ಬೇಕಲ್ವ ಮಲ್ಗೋದಕ್ಕೆ, ನಾವು ಹೋಗಿ ನಮ್ಮ ನಮ್ಮ ಪ್ಲೇಸಲ್ಲಿ ಮಲಗಿಬಿಟ್ರೆ ಆಯಿತು ಅಂತ ಹೇಳಿಬಿಟ್ಟು ಕೂತ್ಕೊಂಡು ಊಟ ಮುಗಿಸ್ಬಿಡೋಣ ಅಂತ ಮುಗಿಸ್ತಾ ಇದ್ವಿ. ಚಳಿ ಜಾಸ್ತಿ ಇದ್ದಿದ್ದಕ್ಕೂ ಅದಕ್ಕೂ ಹೊಟ್ಟೆ ಹಸ್ವು ಚೆನ್ನಾಗಿ ಹಸ್ವಾಗ್ತಿತ್ತು. ಮಳೆ ಬೀಳ್ತಿತ್ತಲ್ವ, ಚಳಿ ಇದ್ದಿದ್ದರಿಂದ ಹೊಟ್ಟೆ ಹಶ್ವಾಗ್ತಿತ್ತು. ತಿಂದ್ವಿ. ತಿಂದ್ಬಿಟ್ಟು ಮಲ್ಗೋಕ್ಕೆ ಅಂತ ಹೋದ್ವಾ. ಎಷ್ಟು ಮಾತಾಡಿದ್ದೀವಿ ಅಂದರೆ ಮಲ್ಗೋದು 5 ನಿಮಿಷ, ಎದ್ದೊಳೋದು, ಮಾತಾಡೋದು, ಹೀಗೆ ಮಾಡಿದ್ದೀವಿ ನಾವೆಲ್ಲ. ಬೆಳಗ್ಗೆ ಎದ್ಮೇಲೆ ಫುಲ್ಲು ನೋಡಿ ಅಲ್ಲಲ್ಲಿ ನಿದ್ರೆ ಮಾಡಿ ನಿದ್ರೆ ಮಾಡಿ ಮುಖ ಊದ್ಕೊಂಡಂಗೆ ಆಗಿತ್ತು ಎಲ್ರಿಗೂ ಕೂಡ.
ಈ ಕಡೆ ಎಲ್ಲ ಸೌಮ್ಯ ಮುಂದೆ ಈ ಕಡೆ.
ಇನ್ನು ಅದಾದಮೇಲೆ ಮಂತ್ರಾಲಯ ಬಂತು. 4:10, ಬೆಳಗಿನ ಜಾವ 4:10ಕ್ಕೆ ಮಂತ್ರಾಲಯ ಬಂದಿದ್ದು ನಾವು. ಇನ್ನು ಅಲ್ಲಿಂದ ಹೊರಟು ಆಟೋ ಇಟ್ಕೊಂಡು ಹೋಗಬೇಕಲ್ವ, ಹಾಗಾಗಿ ನಾವು ಇಳಿದು ಬಂದ್ವಿ. ಒಂಥರ ಭಯ, ಒಂಥರ ಧೈರ್ಯ ಎಲ್ಲ ಇತ್ತು ನಮಗೆ ಮಾತ್ರ. ಇನ್ನು ಅದಾದಮೇಲೆ ರೂಮ್ಸ್ ನೋಡೋಣ ಅಂತ ಹೇಳಿಬಿಟ್ಟು ರೂಮ್ಸ್ ಹುಡ್ಕೊಂಡು ಹೋದ್ವಿ. ಸ್ವಲ್ಪ ರೂಮ್ಸ್ ಹುಡ್ಕೋದು ಕಷ್ಟ ಅನಿಸ್ತು ಈ ಸರಿ ನಮಗೆ.
ಈ ಥರ ಸೋಫಾ ಸೆಟ್ ಬೇರೆ ಹಾಕೋರೆ.
ಹೀಗೆ ಇದ್ದಿದ್ದ ಸೇಮು
ಏನು ಇನ್ನು ಅದು ಈ ಥರ ಈ ಡಬಲ್ ಹಾಲ್ ಬರ್ತಾ ಇರಲಿಲ್ಲ, ಇದಿಷ್ಟು ಬರೋದು. ಬಟ್ ದೊಡ್ಡದಾಗಿ ಚೆನ್ನಾಗೇ ಇತ್ತು. ಇಲ್ಲಿ ಟಾಯ್ಲೆಟು ಇಲ್ಲೇನೆ. ಆ ಟಾಯ್ಲೆಟ್ ಇಲ್ಲ ಕಾಣ್ದಂಗಿತ್ತು, ಆ ಸೈಡ್ಗೆ ಡೋರ್ ಬರೋದು ಟಾಯ್ಲೆಟ್ದು.
ಅಂದ್ರೆ ಇಷ್ಟೇ ನೀಟಾಗಿತ್ತು ಅದನ್ನು.
ನೀಟಾಗಿತ್ತು. ಇದಕ್ಕೆ 1300 ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀವಿ. ನಮಗೆ ಅವಶ್ಯಕತೆ ಇರಲಿಲ್ಲ. 500 ರೂಪಾಯಿ ರೂಮು ಅಂತ ಹುಡ್ಕೊಬಂದು
7 ಗಂಟೆವರೆಗೂ ವೆಯ್ಟ್ ಮಾಡೋಕ್ಕಾಗಲ್ವಲ್ಲ.
7 ಗಂಟೆ ಗಂಟೆ ಕಾಯಿರಿ ನಾರ್ಮಲ್ ರೂಮ್ ಆದರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಎಸಿ ಆನ್ ಮಾಡಿ. ಬೇಡ ಬಿಡಿ ಸುಮ್ಮನೆ.
ಆನಲ್ಲೇ ಐತೆ ಸೌಮ್ಯ.
ಇಲ್ಲ ಬೇಡ ಬಿಡೆ ಸೇಸಿ.
ಏ ಶೆಕೆ ಅನಿಸ್ತೈತೆ ನಿನ್ಗೆ. ಇವಾಗ ಏನು ಜಪ ಮಾಡೋದ ಕೂತ್ಕೊಂಡು ಹಿಂಗೆ?
ಮಾತಾಡೋದು.
ಆ ಟಾಯ್ಲೆಟ್ ಡೋರ್ ಆದ್ರೂ ಕ್ಲೋಸ್ ಮಾಡು, ಅದು ಹಂಗೆ ಓಪನ್ ಐತೆ. ನಮಗೆ ಹೆಂಗೋ ಕಳ್ಸರಿ ಸಿಕ್ಕಿದ್ದು ಸೂಪರಾಗೇ ಇತ್ತು. 500 ರೂಪಾಯಿಗೆ ಒಳ್ಳೆ ರೂಮ್ಗೆ ಹೋಗಿದ್ದು.
ಅವಾಗಂದ್ರೆ ಡೇಸ್ ಹೇಳ್ಬಿಡಿ, ಇನ್ಫಾರ್ಮ್ ಮಾಡು.
ಹಾಂ, ಸೋಮವಾರ ಮಂಗಳವಾರ ಬಂದರೆ 500 ರೂಪಾಯಿ ರೂಮ್ಗಳು ಸಿಗುತ್ತಂತೆ.
ಸೋಮವಾರ ಮಂಗಳವಾರ ಯಾರ್ಯಾರು
ಬಟ್ ಅದು ಬಿಟ್ಟು ಬೇರೆ ದಿನ ಬಂದರೆ ಸಿಗಲ್ವಂತೆ ರೂಮ್ಗಳು.
ಮಿಕ್ಕಿದ ದಿನ ಬರಬೇಡಿ.
ಬರಬೇಡಿ ಬರಬೇಡಿ ಅಲ್ಲ, ನಿಮ್ಮ ಇಷ್ಟ.
ಕೈ ತುಂಬ ಇಟ್ಕೊಬನ್ನಿ.
1300 ರೂಪಾಯಿ ಕೊಟ್ಟು ರೂಮ್ ಮಾಡ್ತೀನಿ ಅಂದರೆ ಬರ್ಬೋದು, ಇಲ್ಲ ಅಂದರೆ 500 ರೂಪಾಯಿ ರೂಮ್ ಸಿಗಬೇಕು ಅಂದರೆ ಸೋಮವಾರ ಮಂಗಳವಾರದಲ್ಲಿ ಬಂದರೆ ಆರಾಮಾಗಿ.
ನಮ್ಗೇನು ಇಷ್ಟು ದೊಡ್ಡದ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಬಟ್ ಅನಿವಾರ್ಯ.
ಬಟ್ ಬೆಡ್ಡು ಅಲ್ಲ, 500 ರೂಪಾಯಿ ರೂಮ್ದ್ರಲ್ಲೂ ಬೆಡ್ ಇಷ್ಟೇ ಸಿಕ್ಕಿತ್ತು ನಮಗೆ. ಈ ಥರ ಡಬಲ್ ಕಾಟ್ ಇದ್ವು, ಒಂದು ಸಿಂಗಲ್ ಒಂದು ಡಬಲ್ ಇತ್ತು, ಆರಾಮಾಗಿದ್ವಿ, ಚೆನ್ನಾಗಿತ್ತು. ಆದರೆ ಆ ಸೋಫಾ ಸೆಟ್ ಒಂದಕ್ಕೋಸ್ಕರ ಸಮಯ ನಾವು ಅಷ್ಟು ದುಡ್ಡು ಕೊಟ್ಟಿರೋದು, ಎಕ್ಸ್ಟ್ರಾ ದುಡ್ಡು ಕೊಟ್ಟಿರೋದೇ ಸೋಫಾ ಸೆಟ್ಗೆ.
ದುಡ್ಡು ಕೊಟ್ಟಿದ್ದೀವಿ.
ಯಾವ ಗೆಸ್ಟು ಬರ್ತಾರ್ಲಿಲ್ಲ ಇಲ್ಲಿಗೆ, ಯಾಕೆ ಬೇಕಿತ್ತು ನಮಗೆ?
ವಿಧಿ ಇಲ್ಲ.
ಇನ್ನು ನಾಳೆ ಸಂಜೆ ಗಂಟೆ ಇರಬೇಕು, ಅದಕ್ಕೋಸ್ಕರ ಪರವಾಗಿಲ್ಲ ಅಂತ ಅಂದ್ಬಿಟ್ಟು 1300 ರೂಪಾಯಿ ಹೋದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ರೂಮ್ ತಗೊಂಡು ಇವಾಗ ಉಳ್ಕೊಂತ ಇರೋದು.
ಅಷ್ಟು.
ಮಲ್ಕೊಳ್ಳೋಣ ಇವಾಗ, ರೆಸ್ಟ್ ಮಾಡ್ತೀವಿ ನಾವು. ಅಲ್ಲ, ನಾವು ನಿದ್ರೆ ಮಾಡ್ತೀವಿ ಅಂದರು ಈ ರೇಂಜ್ಗೆ ಕಾಫಿ ಟೀ. ಕಾಫಿ ತಗೊಳ್ಳೋದಾ? ಟೀ ಬಿಡಲ್ಲ.
ಚೇಂಜ್ ಆಯ್ತಾ?
ಹ್ಞೂ ಐತೆ, ಕಾಫಿ ಕೊಡಿ ಅಣ್ಣ.
ಟೀ ತಗೋಬಿಡೋಣ,
ಏ ಹೊಟ್ಟೆ ಕಳ್ ಮಳ್ಸುತ್ತೆ ಟೀ.
ಇವಳು ಟೀ ಅಭ್ಯಾಸ.
ಹಂಗಾರೆ ನೀನು ಟೀ ತಗೋ, ನೀನು ಏನು ಕುಡಿತೀಯ ಅದು ತಗೋ.
ಏ ತಗೋ, ಕಾಫಿ ಕುಡಿಯಂಗಿದ್ರೆ ಕುಡಿ, ಟೀ ಕುಡಿತಾಳೆ ಅದಕ್ಕೆ.
ಕೈ ಕೈ ಏನಿಲ್ಲ, ಸ್ವೀಟಾಗಿರುತ್ತೆ ಕಣಂತ.
ಅಲ್ಲೊಂದು ರೆಸಾರ್ಟಲ್ಲಿ ಮಾತ್ರ ಕಾಫಿ ಅಂದ್ರೆ ಇನ್ನೂ ನೆನ್ಸ್ಕೋತಾರೆ.
ಸಾಕಾತಾಗಿತ್ತು ಆ ರೆಸಾರ್ಟಲ್ಲಿ. ನಾವು ಕಾಫಿನೇ ಕುಡಿದೇ ಇರೋರು ಇಷ್ಟಪಟ್ಟು ಕಾಫಿ ಕುಡಿದಿದ್ವಿ. ಅದು ವಾಯ್ಸ್ ಎಲ್ಲ ಕಟ್ಕೊಂತಿದೆ ಅಲ್ವಾ, ಹೋಗೋದ್ರೊಳಗೆ ಫುಲ್ ಹೋಗ್ಬಿಡುತ್ತೆ ವಾಯ್ಸು.
ಫುಲ್ ಮಕನೇ ಒಂಥರ ಆಗೋಗೋದು. ಯಾಕೆ? ನಿದ್ದೆ.
ಇವಾಗ ಎಲ್ಲರೂ ರೆಡಿಯಾಗಿದ್ದಾಯಿತು, ದೇವಸ್ಥಾನದ ಕಡೆ ಹೊರಡ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಕೂಡ ಸೀರೆ ಹಾಕೊಂಡು ರೆಡಿಯಾಗಿದ್ದೀವಿ. ನಾನು ಕೂಡ ಹಾಕಿದ್ದೀನಿ. ನನ್ನ ತೋರ್ಸೋಕ್ಕೆ ಇಲ್ಲಿ ಇಲ್ಲಿ ಕಾಣಿಸ್ತಾ ಇದ್ದೀನಿ, ಇಲ್ಲಿ ಕಾಣಿಸ್ತಾ ಇದ್ದೀನಿ. ತೋರಿಸ್ತೀನಿ ಪೂರ್ತಿಯಾಗಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಇವಾಗ ಹೊರಟಿದ್ದೀವಿ. ಟೈಮ್ ಆಲ್ರೆಡಿ ಎಷ್ಟಾಗಿದೆ ಅಂದರೆ 9:30 ಆಗಿದೆ. ನಾವು ಮಲ್ಗೋಣ ಅಂತ ಮಲಗಲಿಲ್ಲ, ಅದು ಎದ್ದು ಬೇಗನೂ ರೆಡಿ ಆಗಲಿಲ್ಲ. ಬಿಸಿನೀರು ಬರುತ್ತೆ ಅಂತ ಕಾದು ಕಾದು ಬಿಸಿನೀರು ಕೂಡ ಬರಲಿಲ್ಲ. ಒಂದು ಬಕೆಟ್ ಬಿಸಿನೀರಿಗೆ 50 ರೂಪಾಯಿ ಕೊಟ್ಬಿಟ್ಟು ತರಿಸ್ಕೊಂಡ್ರು, ಅದು ಬಿಸಿ ಇರಲಿಲ್ಲ ನಮಗೆ.
ಸೌಮ್ಯ, ನೀನು ಅಲ್ಲಿ ಬಾರಿ ಕಿಟಕಿಯಲ್ಲಿ ಕಾಣಿಸ್ತೈತೆ.
ಏನಿಲ್ಲ, ಅದು ಬಿಸಿ ಇರಲಿಲ್ಲ ನಮಗೆ.
ಅವಳ ಹಂಗೆ ಮಲಗಿದ ದರ್ಶನ.
ಹೆಂಗೋ ಒಂದು ಹೊತ್ತ ನೀರಲ್ಲೇ ಸ್ನಾನ ಮಾಡಿಬಿಟ್ಟು ದರ್ಶನ ಮಾಡೋಣ ಅಂತ ಹೊರಟಿದ್ದೀವಿ. ಇವಾಗ ದರ್ಶನಕ್ಕೆ ಗರ್ಭಗುಡಿಗೆ ಎಂಟ್ರಿ ಕೊಡಿಸ್ತಿದ್ದಾರೆ ಕವಿತಾ ಮೇಡಮ್ ಅವ್ರ ಕಡೆಯಿಂದ. ಅವ್ರ ಕಡೆಯಿಂದ ನಮಗೆ ಗರ್ಭಗುಡಿ ಒಳಗೆ ದರ್ಶನ ಮಾಡುವಂಥ ಅವಕಾಶ ಇದೆ.
ಅಲ್ಲಿ ಹೋಗಿದ್ ಬಂದು ಹೇಳಿದ್ರಾಯ್ತು.
ಅದೇನೋ ಒಳಗಡೆ ಮಾತ್ರ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಅದು ಕಳ್ಸರಿನೇ ನೋಡಿದ್ದೀವಿ. ಸೊ ಹಾಗಾಗಿ ಹೋಗಿದ್ದು ಬಂದಮೇಲೆ ದರ್ಶನ ಹೆಂಗಾಯ್ತು ಅನ್ನೋದನ್ನು ತೋರಿಸ್ತೀನಿ.
ನಮ್ ಪುಣ್ಯ ಅದು, ನಾವು ನೋಡ್ಕೊಂಬರ್ತೀವಿ. ಕೀ ತಗೋ, ಕೀ ತಗೋ, ಕೀ ತಗೋ ದಿವ್ಯಾ.
ಅದೇನೆ ರಾಯರನ್ನ ಹತ್ರದಿಂದ ನೋಡ ಅಂತ.
ಭಾಗ್ಯ.
ಬೀಗ ಎತ್ಕೊ. ಇದು ಫೋಕಸ್ ಹೊಡಿತಾ ಇದೆ ಈ ಕಡೆಯಿಂದ. ಬೆಳಕು ಸಖತ್ತಾಗಿ ಬರ್ತೈತೆ. ಬೆಂಗಳೂರಲ್ಲೆಲ್ಲ ನೋಡಿದ್ರೆ ಮಳೆ ಬಿದ್ದು ಮೋಡ, ಇಲ್ಲೆಲ್ಲ ಹೆವಿ ಬಿಸಿಲು.
ಈ ಕೀ ತಗೊಳ್ಳಿ. ಅಲ್ಲ, ಈ ಕಡೆ ಆಫ್ ಮಾಡು.
ಏ ಅಲ್ಲೇ ಹೊರಗಡೆ ಸ್ವಿಚ್ ಆಫ್ ಮಾಡಿದ್ರೆ ಆಯ್ತು ನೋಡಿ.
ಏಯ್, ದುಡ್ಡೆಲ್ಲ ಹಾಕೊಂಡಿರೋದು ಎತ್ಕೊಂಡಿದ್ದಾನೆ. ವರ್ಷ ಐತೆ ನಡಿ.
ಇನ್ನು ಇದು ನನಗೆ ಭವ್ಯ ಸ್ಯಾರಿ ಕೊಡಿಸಿರೋ ಅಂಥದ್ದು. ಅಕ್ಕಂದಿರಿಗೆ ಸೀರೆ ಉಡಿಸ್ಬೇಕು ಅಂತ ಹೇಳಿ ಹೇಳಿದರು. ನಮ್ಮ ಕಡೆ ಸೀರೆ ಅಂಗಡಿಯವರು ಇದೊಂದು ಟೆಕ್ನಿಕ್ ಯೂಸ್ ಮಾಡ್ತಾರೆ, ಅವ್ರಿಗೂ ಸೀರೆ ಉಡಿಸ್ಬೇಕು ಇವ್ರಿಗೂ ಸೀರೆ ಉಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವಾಗ ಕೊಡಿಸಿದ್ಲು ಈ ಸ್ಯಾರಿನ. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹೊಸ ಸೀರೆ ಅಂತ ಹೇಳ್ಬಿಟ್ಟು ಇದನ್ನೇ ಹಾಕ್ಕೊಂಡು ಬಂದೆ. ಸ್ಯಾರಿ ಒಂದೇ ಅಲ್ಲ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹಾಗೆಯೇ ಮಠಕ್ಕೆ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ದರ್ಶನಕ್ಕೆ ಬಂದ್ವಿ. ರಶ್ ಮಾತ್ರ ತುಂಬ ರಶ್ ಇತ್ತು. ಕಳೆದ ಸರಿ ಇಷ್ಟು ರಶ್ ಇರಲಿಲ್ಲ, ಅಷ್ಟು ರಶ್ ಇತ್ತು.
ನಾವು ಬಂದಾಗ ಕವಿತಾ ಫುಲ್ ಖಾಲಿ ಖಾಲಿ ಇತ್ತು. ಕವಿತಾ ಹಿಂಗ್
ನಾವ್ ಬಂದಾಗ್ಲೂ ಅಷ್ಟು ಎಷ್ಟೊಂದ್ ಜನ ಇರ್ಲಿಲ್ಲ ಅಲ್ಲ ಸೌಮ್ಯ?
ಹೋದ್ ಸರಿ ನಾವು ಫೋಟೋ ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲಿದ್ರು ಜನ ಇಷ್ಟು ನೋಡಲ್ಲಿ. ಅಯ್ಯೋ ಸೌಮ್ಯ ಅಲ್ಲಿ ನೋಡಲ್ಲಿ ನಡ್ಕೊ ಬರ್ತಾ ಇರೋರು.
ಅಲ್ಲಿ ಹೊಳೆ ತೀರಕ್ಕೆ ಹೋಗಿದ್ರು.
ಏನ್ ಇಷ್ಟೊಂದ್ ಜನ ಅವ್ರು ಅಂತ.
ಏ, ಇವತ್ತು ಇನ್ನೊಂದು ಹನುಮ ಜಯಂತಿ ಕಣೆ. ಹಾ, ಕರೆಕ್ಟು, ಹನುಮ ಜಯಂತಿ.
ಹನುಮ ಜಯಂತಿನೇ ಇವತ್ತು.
ಹೌದೌದು,
ವಾವ್, ಎಂತ ದಿನ, ನಮ್ಗೆ ಗೊತ್ತಿಲ್ದೇನೆ ಒಳ್ಳೆ ದಿನ ಬಂದಿದೀವಿ.
ಒಳ್ಳೆ ದಿನ ಬಂದಿದ್ದೀರ. ಇವರೆಲ್ಲ ನೋಡು, ಕಲರ್ ಹಾಕೊಂಡ್ ಬಂದಿರೋದು ನೋಡು.
ಅಲ್ಲ.
ಹನುಮ ಭಕ್ತರು.
ಇನ್ನು ಹಾಗೆ ದರ್ಶನ ಮುಗಿಸ್ಕೊಂಡು ನದಿ ಕಡೆ ಬಂದ್ವಿ. ನದಿ ನೋಡಿ ನನಗಂತೂ ಫುಲ್ ಶಾಕು. ಏಕೆಂದರೆ 3 ತಿಂಗಳಿಂದ ನಾನು ಮಂತ್ರಾಲಯಕ್ಕೆ ಹೋಗಿದ್ದು. ನೀವು ನೋಡಿಲ್ಲ ಅಂದರೆ ವ್ಲಾಗ್ ನೋಡಿ ಗೊತ್ತಾಗುತ್ತೆ ಎಷ್ಟು ತುಂಬ ಹರಿತಿತ್ತು ನದಿ ಅಂದರೆ, ಫುಲ್ ತುಂಬ ಹೋಗಿತ್ತು. ಬಟ್ ಈಗ ನೋಡಿದ್ರೆ ನೀರೇ ಇಲ್ಲ ಅದರಲ್ಲಿ. ಈ ರಾಯಚೂರು ಸೈಡೆಲ್ಲ ನೀರಿಗೆ ತೊಂದರೆ ಅಂತ ಯಾಕೆ ಹೇಳ್ತಾರೆ ಅಂತ ಇದನ್ನು ನೋಡಿ ಅರ್ಥ ಆಯಿತು. 3 ತಿಂಗಳಿಗೆ ಇಷ್ಟು ಖಾಲಿಯಾಗಿರುತ್ತಂತ ಶಾಕ್ ಆಯಿತು ನನಗೆ ಮಾತ್ರ ಫುಲ್ಲು. ಏನು ಹಾಗೆ ನೋಡಿಕೊಂಡು ನಾವು ಕೂಡ ತಿಂಡಿ ತಿನ್ನೋಣ ಅಂತ ಬಂದ್ವಿ. ನೈಟ್ ತಿಂದಿದ್ದು, ನೈಟಲ್ಲೂ ಹೊಟ್ಟೆ ತುಂಬ ತಿಂದಿದ್ವಿ. ಬಟ್ ಬೆಳಗ್ಗೆ ಟೈಮ್ ಆಲ್ರೆಡಿ 10:30 ಆಗಿತ್ತು. ಅಂದರೆ ದರ್ಶನ ಮುಗಿಸ್ಕೊಂಡು ನಾವೆಲ್ಲ ಹೆಜ್ಜೆ ನಮಸ್ಕಾರ ಹಾಕೊಂಡು ಬರೋದ್ರೊಳಗೆ 11 ಗಂಟೆ, 10:30 11 ಆಗಿತ್ತು. ಅದಕ್ಕೋಸ್ಕರ ಹೊಟ್ಟೆ ಹಸಿವು ಆಗ್ತಿತ್ತು ಎಲ್ರಿಗೂ. ಹಾಗಾಗಿ ಇಡ್ಲಿ ವಡೆ ಸಾಂಬಾರು ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕೊಂಡು ತಿಂತಾಯಿದ್ವಿ. ಅಂದರೆ ನದಿ ಪಕ್ಕದಲ್ಲೇ ಚಿಕ್ಕ ಹೋಟೆಲು, ಕಳೆದ ಸರಿನೂ ಸೇಮ್ ಇಲ್ಲೇ ಬಂದು ತಿಂದಿದ್ವಿ. ಅಲ್ಲೇ ಬಂದು ಇಡ್ಲಿ ವಡೆ ಸಾಂಬಾರು ತಿನ್ಕೊಂಡು ಬಂದ್ವಿ. ಇನ್ನು ಅದಾದಮೇಲೆ ಚೆನ್ನಾಗಿ ಬಿಸಿಲು ಹೊಡಿತಾಯಿತ್ತು ಮೈಸೂರು ಬೆಂಗಳೂರಲ್ಲಿ ಫುಲ್ ಮಳೆ, ಮೋಡ ಮುಚ್ಚಿದ ವಾತಾವರಣ. ಬಟ್ ಇಲ್ಲಿ ಸ್ವಲ್ಪನೂ ಮಳೆ ಇಲ್ಲ. ನಾವು ಮಳೆನಲ್ಲಿ ಏನಾಗುತ್ತೋ ಅಂದ್ಕೊಂಡಿದ್ವಿ. ಬಟ್ ಚೆನ್ನಾಗಿ ದರ್ಶನ ಆಯಿತು. ಫೋಟೋ ತೆಕ್ಕೊಂಡು ರೂಮ್ ಕಡೆ ಹೋದ್ವಿ.
ಮತ್ತೆ ಇನ್ನೊಂದು ರೌಂಡ್ ರೆಡಿಯಾಗಿ ನಿಂತಿದ್ದೀವಿ ಎಲ್ಲರೂ. ಬೆಳಗ್ಗೆ ಹೋಗಿ ಮುಗಿಸ್ಕೊಂಡು ಬಂದಿದ್ಮೇಲೆ ತಿನ್ಕೊಂಡು ಬಂದ್ವಿ. ತಿಂಡಿ ತಿಂತಾ ಇದ್ದಂಗೆ ಚೆನ್ನಾಗಿ ನಿದ್ರೆ ಬಂತು. ಮಲಗಿದ್ದೆದ್ದಿದ್ದಾಯಿತು. ಇವಾಗ ಡ್ರೆಸ್ ಹಾಕ್ಕೊಂಡು ಇನ್ನೊಂದು ರೌಂಡು, ಅಂದರೆ ಗರ್ಭಗುಡಿಗೆ ಬೆಳಗ್ಗೆ ಹೋಗೋದಕ್ಕಾಗಿರಲಿಲ್ಲ. ಯಾರು ಒಳಗಡೆ ಎಂಟ್ರಿ ಕೊಡ್ತೀನಿ ಅಂದಿದ್ರು, ಅವರು ಡ್ಯೂಟಿ ಇರಲಿಲ್ವಂತೆ. ಅದಕ್ಕೋಸ್ಕರ ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು. ಟೈಮ್ ಇವಾಗ ಎಷ್ಟು ಸಮಯ?
ಇವಾಗ 3:30.
3:30 ಇವಾಗ ಟೈಮು. ಇವಾಗ ಹೋಗಿ ದರ್ಶನ ಮುಗಿಸ್ಕೊಂಡು ಊಟ ಮಾಡಬೇಕು. ಊಟನೂ ಕೂಡ ಮಾಡಿಲ್ಲ. ಊಟಕ್ಕೆ ಹೋಗಿ ಹಾಗೇನೆ ಮತ್ತೆ ಇನ್ನೊಂದು ರೌಂಡ್ ಅದೇ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಕೊಂಡ್ವಿ.
ಎಂಜಾಯ್ ಮಾಡಿ.
ಎಲ್ರಿಗೂ ಹೆಂಗೆ ನಿದ್ರೆ ಬಂದೈತೆ ಅಂದರೆ ನೈಟ್ ಒಂದು second ಯಾರೂ ನಿದ್ರೆ ಮಾಡಿರಲಿಲ್ಲ.
VIP ದರ್ಶನ 4:30ಗಂತೆ.
ಅದಕ್ಕೋಸ್ಕರ ಚೆನ್ನಾಗಿ ನಿದ್ರೆ ಮಾಡಿ ಎದ್ವಿ.
VIP ದರ್ಶನ 4:30ಗಂತೆ. ತಿನ್ಕ ಗಿನ್ಕೊಂಡು ಹೋಗೋದು ಕಷ್ಟ. ಅದೇ VIP ದರ್ಶನ 4:30ಗಂತೆ.
ಹೌದಾ?
ಅವಾಗ ಬಂದು ಬನ್ನಿ.
ಅದು AC off ಮಾಡಿಬಿಡಾಯ್ತು. ಇವಾಗ ತಿಂದ್ಬಿಟ್ಟು ದರ್ಶನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಬರ್ತೀವಿ. ಅದಾದಮೇಲೆ ಊರ ಕಡೆ ಹೊರಡಬೇಕು. ನೋಡೋಣ ಹೆಂಗೆ ಹೆಂಗಾಗುತ್ತೆ ಗೊತ್ತಿಲ್ಲ. ಇನ್ನು ಇಲ್ಲಿ ಎಲ್ಲರೂ ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದೀವಿ. ಏನು ಪ್ಲ್ಯಾನ್ ಇರಲಿಲ್ಲ, ಆದರೂ ಎಲ್ಲ ಸೆಟ್ ಆಗ್ಬಿಟ್ಟವೆ ಬಟ್ಟೆಗಳು.
ಅಲ್ವಾ?
ಬೇರೆ ಡ್ರೆಸ್ನಾಗ ಎಲ್ಲರದ್ದು ಹೆಂಗೆ ಸೆಟ್ ಆಯಿತು ಅನ್ನೋದೇ ಗೊತ್ತಿಲ್ಲ. ನಡೀರಿ ಹೊರಡೋಣ.
ಟ್ರೈನಲ್ಲಿ ಬರಬೇಕಾದ್ರೆ ನಾವು 12:30 1 ಗಂಟೆಗೆ ಮಲಗಿದ್ವಿ. ಮತ್ತು 2 ಗಂಟೆ ಹೊತ್ತಿಗೆ ಮತ್ತೆ ಎಚ್ಚರ ಆಗೈತು. ಇನ್ನು ಮಲಗಲೇ ಇಲ್ಲ. ಇನ್ನು ಮಂತ್ರಾಲಯ ಸಿಗೋವರೆಗೂ ಮತ್ತೆ ಮಾತಾಡ್ಕೊಂಡು ಕೂತಿದ್ವಿ. ಇನ್ನು ರೂಮಿಗೆ ಬಂದಮೇಲೆ ರೂಮ್ ಹುಡ್ಕೋದು ಒಂದು ಅಷ್ಟೊತ್ತಾಯಿತು. ಅಂದರೆ AC ರೂಮೇ ಇರೋದು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋದ್ವಿ ಬಂದ್ವಿ, ಆಗಲಿಲ್ಲ. ಅದಕ್ಕೇನೆ ಇನ್ನು ವಿಧಿ ಇಲ್ಲ ಅಂತ ಹೋಗಿ ಮಲ್ಕೊಂಡ್ವಿ. ಬಟ್ ನಿದ್ರೆ ಬರಲಿಲ್ಲ. ಬೆಳಗ್ಗೆ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ನಾವು 6 ಗಂಟೆ ಹೊತ್ತಿಗೆ ರೂಮಲ್ಲಿ ಸೆಟಲಾಗಿ ಮಲಗಬೇಕು ಅಂತ ಹೋಗಿದ್ದು. ಇನ್ನು ದರ್ಶನಕ್ಕೆ ಹೋಗಬೇಕು ಅಂತ ನಿದ್ರೆ ಮಾಡಿರಲಿಲ್ಲ. ಅದಕ್ಕೋಸ್ಕರ ಫೋಟೋ ಎಲ್ಲ ತೆಕ್ಕೊಂಡು ಹೋದ್ವಲ್ವ, ತಿಂಡಿ ತಿಂದಿದ್ವಿ, ಬಿಸಿಲಲ್ಲಿ ಚೆನ್ನಾಗಿ ಸುತ್ತಾಡ್ಕೊಂಡು ಹೋದ್ವಲ್ಲ, ಚೆನ್ನಾಗಿ ನಿದ್ರೆ ಬಂತು ಅಂತ ಮಲಗಿಬಿಟ್ವಿ. ಇನ್ನು ಊಟನೂ ಮಾಡಿರಲಿಲ್ವಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿವಾಗ್ತಾಯಿತ್ತು. ಇನ್ನು ಊಟ ಮಾಡಿದ್ರೆ ನೈಟು ಕರೆಕ್ಟಾಗಿ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಸ್ನ್ಯಾಕ್ಸ್ ಥರ ತಿನ್ನೋಣ ಅಂತ ಹೇಳ್ಬಿಟ್ಟು ಬದನೆಕಾಯಿ ಬಜ್ಜಿ ಹಾಗೆ ಕಾಫಿ. ನಾನು ಯೂಶ್ವಲಿ ಕಾಫಿ ಕುಡಿದೇ ಇರೋಳು, ಇದು 3ನೇ ಟೈಮ್ ಕುಡಿತಾ ಇದ್ದೀನಿ. ದಿನದಲ್ಲಿ 3ನೇ ಕಾಫಿ ಕುಡಿತಾ ಇರೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೂ ಕಾಫಿ ಕುಡಿದಿದ್ದೆ. ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿತ್ತು ಅಲ್ಲೆಲ್ಲ ಕಾಫಿ. ಅದಕ್ಕೋಸ್ಕರ ಚೆನ್ನಾಗಿ ಕಾಫಿ ಕುಡಿದೆ.
ಬೆಳಗ್ಗೆ ಕುಡಿದ್ವಲ್ಲ ಹಾಗೆ ಐತೆ ಅಲ್ವಾ ಟೇಸ್ಟು.
ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ರೆ ಫುಲ್ ರೆಡ್ ಬಳೆ ತಗೊಂಡು ರೆಡ್ ಜಾಸ್ತಿ.
ರೆಡ್ ಪ್ರತಿ ಮೆರೂನ್
ಇನ್ನು ಹಾಗೆ ಹೊಟ್ಟೆಗೆ ಸ್ವಲ್ಪ ಕಾಫಿ ಮತ್ತು ಬಜ್ಜಿ ಹಾಕ್ಕೊಂಡು ಹೊಟ್ಟೆಲಿ ಓಡಾಡ್ತಾ ಇದ್ದಿದ್ದು ಇಲಿಗಳನ್ನೆಲ್ಲ ತಟ್ಟು ಮಲಗಿಸಿದ್ದಾಯಿತು. ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗೋಗ್ಬಿಟ್ಟಿತ್ತು. ಸ್ನ್ಯಾಕ್ಸ್ ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದಾಯಿತು. ಇನ್ನು ಅದಾದಮೇಲೆ ಹಾಗೆ ನೆಕ್ಸ್ಟ್ ಟೈಮ್ ಬಂದರೂ ಅದಿರಲಿ ಇದಿರಲಿ ಅಂತ ಈ ಟೈಮ್ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ನೆಕ್ಸ್ಟ್ ಟೈಮ್ ಅದು ಮಾಡೋಣ ಇದು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾಯಿದ್ವಿ. ಇನ್ನು ಹಾಗೇ ದರ್ಶನಕ್ಕೆ 4:30ಗೆ ಹೇಳಿದ್ರಲ್ವ ಅಂತ ಹೇಳ್ಬಿಟ್ಟು ಬಂದ್ವಿ. ದರ್ಶನ ಮಾತ್ರ ಸೂಪರಾಗಿ ಆಯಿತು.
ಬಂದ್ಬಿಡ್ತು ನಮ್ಗೆ ನಿಜ.
ನೀರು ಬರ ದರ್ಶನ ಮಾತ್ರ ಸಖತ್ತಾಗಾಯ್ತು ಪೂರ್ತಿ.
ಎಲ್ಲಾರು ಕಣ್ಣು ತುಂಬಿಡ್ತು. ಲೈಫಲ್ಲಿ ಮಾಡಿರ್ಲಿಲ್ಲ ಅಲ್ಲ ದಿವ್ಯಾ?
ನಾನು ಸೆಕೆಂಡ್ ಟೈಮ್ ಬಂದಿದ್ದು. ಸೆಕೆಂಡ್ ಟೈಮಲ್ಲಿ ಇಷ್ಟು ಹತ್ರದಲ್ಲಿ ನಾನು ಹೋಗಿ ನೋಡ್ತೀನಿ ಅಂತ ನನ್ನ ಜೀವನದಲ್ಲಿ ಅನ್ಕೊಂಡಿರ್ಲಿಲ್ಲ.
ಬಟ್ ಈ ತರ ನಾ ಫಸ್ಟ್ ಟೈಮ್ ಈ ತರ ದೇವ್ರನ್ನ ನೋಡಿದ್ದು, ಅದಕ್ಕೆ ತುಂಬಾ ಹತ್ರದಿಂದ ನೋಡೋದು.
ತುಂಬಾ ಹತ್ರದಿಂದ ಒಂಥರ ನಮ್ನೇ ದೇವ್ರು ಕರ್ಸ್ಕೊಂಡಿದ್ದೇನೋ ಈ ತರ ನಮ್ಗೆ ದರ್ಶನ ಕೊಡಕ್ಕಾಗಿ ಅನ್ನೋ ತರ ಇತ್ತು. ಇವತ್ತು ಮಾತ್ರ ನಾವ್ ಇದೀವಿ, ನಿಮ್ ಮೂರ್ ಜನನು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡಂಗಿತ್ತು.
ನಾನಿದ್ದೀನಿ ಅನ್ನೋ ತರ.
ಏನೇನೋ ಪ್ಲಾನ್ ಮಾಡ್ಕೊಂಡ್ ಬಂದ್ರು ಬಟ್ ದರ್ಶನ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು.
ಬಟ್ ಲೈಫಲ್ಲಿ ಮರೆಯಕ್ಕಾಗಲ್ಲ ಅಲ್ಲ.
ತಿಂಗ್ಳಾನ್ಗಟ್ಲೆ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದು ಹೋದ್ ಸರಿ, ಬಟ್ ನಮ್ಗೆ ಈ ತರ ದರ್ಶನ ಮಾಡಕ್ಕೆ ಆಗಿರ್ಲಿಲ್ಲ ಹೋದ್ ಸರಿ.
ಇಷ್ಟು ಹತ್ರದಿಂದ ದೇವರೇ ಏನೋ ಕಣ್ಣ ಮುಂದೆ ಇದ್ದಂಗೆ
ಈ ಸರಿ ಯಾವ್ದು ಪ್ಲಾನ್ ಇಲ್ದೇನೆ ಅರ್ಜೆಂಟಲ್ಲಿ ಹೋಗೋಣ ಅಂತ ಹೊರಟಿದ್ದು. ಈ ಮಟ್ಟಿಗೆ ದರ್ಶನ ಕೊಡುತ್ತೆ ದೇವ್ರು ನಮ್ಗೆ ಅಂತ ಕರ್ಸ್ಕೊಂಡು ನಮ್ಗೆ ಗೊತ್ತಿರ್ಲಿಲ್ಲ. ಬೆಳಗ್ಗೆ ಆ ಕಷ್ಟದಲ್ಲಿ ದರ್ಶನ ಮಾಡಿದ್ವಿ. ಇವತ್ತು
ಜೈ ರಾಘವೇಂದ್ರ.
ಪ್ರೀತಿಯಿಂದ ಸುಖವಾಗಿ ನಮ್ಮನ್ನ ಕರ್ಸ್ಕೊಂಡು ಅವ್ರ ಮುಂದೆ ಕೂರ್ಸ್ಕೊಂಡಂಗಿತ್ತು. ಇವಾಗ ಮಾತ್ರ ಸಖತ್ತಾಗಿ ದರ್ಶನ ಮುಗೀತು.
ನಾವ್ ಅಷ್ಟು ಶ್ರದ್ಧೆಯಿಂದ ಬಂದಿದೀವಿ ಅಂತ.
ಬಿಸಿಲೂ ಕಮ್ಮಿ ಆಗೈತೆ ಮಾತ್ರ ಕಣ್ಣಲ್ಲಿ ಎಲ್ರಿಗೂ ನೀರ್ ಬರೋ ಮಟ್ಟಿಗೆ ಆಯ್ತು.
ಬಂತು.
ಹತ್ರ ಹೋಗಿ ನೋಡ್ತಿದ್ದಂಗೆ ಕಣ್ಣು ತುಂಬ್ಕೊಂಡ್ ಬಿಟ್ವಿ.
ಅಬ್ಬಾ, ಮೈ ರೋಮಾಂಚನ.
ಸಮಾಧಾನ ಅನ್ನಿಸ್ತು.
ಅದೇನೆ ಕಣ್ಣು ತುಂಬ್ಕೊಂಡ್ ಬಂದಂಗೆ ಆಗೋಯ್ತು. ಅಷ್ಟು ಖುಷಿ ಆಗೋಯ್ತು ಎಲ್ರಿಗೂ. ಮಾತ್ರ ಇಷ್ಟು ಚೆನ್ನಾಗಿ ದರ್ಶನ ಆಗುತ್ತೆ ಅಂತ ಅನ್ಕೊಂಡ್ ಬಂದಿರ್ಲಿಲ್ಲ.
ನಾವ್ ಕಣ್ ಮುಚ್ಚಿದ್ರು ಅದೇ ಬರುತ್ತೇನಪ್ಪ.
ಬಂದಿದ್ದಕ್ಕೂ ಸಾರ್ಥಕ ಆಯ್ತು ರಾಯರ ಮಠಕ್ಕೆ ಅನ್ನೋಷ್ಟು ಖುಷಿಯಾಗಿ ಹೋಗ್ತಾ ಇದೀವಿ ಅಲ್ವಾ ಸೌಮ್ಯ? ಹೊಟ್ಟೆ ತುಂಬಿಸ್ಕೊಂಡು ನೆಮ್ಮದಿಯಿಂದ ಈಗ ತಂಪಾಗಿರೋ ಟೈಮಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ.
ಅಲ್ವಾ?
ಬಿಸಿಲಿರ್ಲಿಲ್ಲ ಏನಿಲ್ಲ, ಇವಾಗ ಆರಾಮಾಗಿ ಹೋಗ್ತಾ ಇದೀವಿ. ಇನ್ನು ಇಲ್ಲಿ ಪ್ರಸಾದನು ಎಲ್ಲರೂ ಕೂಡ ಒಂದೊಂದು ತಗೊಂಡು ಇಟ್ಕೊಂಡಿದೀವಿ. ತಗೊಂಡು ಇಟ್ಕೊಂಡು ಇವಾಗ
ಪ್ರತಿ ಸಲ ಬರ್ತೀವಲ್ಲ, ಯಾರು ಅಷ್ಟು ಇದು ಮಾಡಲ್ಲ, ವೇಸ್ಟ್ ಮಾಡಬಾರ್ದು ಪ್ರಸಾದನ ಅಷ್ಟೇ.
ಅಯ್ಯೋ ಇದ್ರಲ್ಲೇ 4-5 ಪೀಸ್ ಐತೆ, ಇದೆ ಸಾಕಾಗುತ್ತೆ, ವೇಸ್ಟ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ತಗೊಂಡೋಗಿ ಕೊಡೋಣ ಅಂದ್ಬಿಟ್ಟು ತಗೊಂಡಿರೋದು.
ಸಾಕ್ ಸಾಕಿದೆ.
ಇವಾಗ ಮತ್ತೆ ರೂಮ್ಗೆ ಹೋಗಿ ಆಮೇಲೆ ರೈಲ್ವೆ ಸ್ಟೇಷನ್ಗೆ ಹೋಗೋದು ಅಷ್ಟೇನೆ. ಇವಾಗ ಮತ್ತೆ ಬೆಂಗಳೂರಿನ ಕಡೆ ಪಯಣ. ಇಷ್ಟು ಚೆನ್ನಾಗಿ
ಹೋಗಕ್ಕೆ ಮನ್ಸಾಗ್ತಾ ಇಲ್ಲ.
ಇಲ್ಲ,
ಆರಾಮಾಗಿ ಬಿಟ್ರೆ
ಎಷ್ಟೊತ್ತಿಗೆ ಮನೆಗೆ ಹೋಗ್ಬೇಕು ಅನ್ನೋ ಫೀಲ್ ಬರೋದು, ಇವತ್ತು ಮನೆಗೆ ಹೋಗ್ಬೇಕು ಅನ್ನೋ ಫೀಲೇ ಬರ್ತಾ ಇಲ್ಲ.
ಹೋಗ್ಬೇಕು ಅನ್ಸ ಸುಸ್ತಾಗೈತೆ, ಹೋಗ್ಬಿಡೋಣ ಮನೆಗೆ ಸಾಕಪ್ಪ ಅನ್ನೋ ಹತ್ರ ಇಲ್ಲ, ಇನ್ನ ಆರಾಮಾಗಿ ಇಲ್ಲೇ ಇದ್ದು ಹೋಗೋಣ ಅನ್ನೋ ಹತ್ರ ಐತೆ.
ಒಂಚೂರು ಟಯರ್ಡ್ನೆಸ್ ಇಲ್ಲ ಅನ್ಸ್ತಾ ಇದೆ.
ಸಂತೂರ್ನು ಫೋನ್ ಮಾಡ್ಬಿಟ್ಟು ಇದ್ಬಿಡ್ತೀಯ ಅಲ್ಲೇ ಅಂತಾರೆ. ನಾನು ಡೈಲಿ ಪೇ ಮಾಡಿದ್ರೆ ಇದ್ಬಿಡ್ತೀವಿ ನಾವು, ಪರವಾಗಿಲ್ಲ ಹಂಗಿದೀವಿ ನಾವು ಇಲ್ಲೇನೆ. ಏನಾದ್ರು ಕೆಲಸ ಕೊಟ್ರೆ ಮಾಡ್ಕೊಂಡಿದ್ರು ನೋಡು ಅಂತ.
ಇಲ್ಲ, ಟೈಮ್ ಇರ್ಲಿವಲ್ಲ, ಕೊಡ್ತಿದ್ರಂತೆ,
ಅದೇನೆ
ಏನಾದ್ರೂ ಮಾಡ್ಬೇಕು ಸೇವೆನ ಅನ್ಕೊಂಡ್ವಿ, ಆಗ್ಲಿಲ್ಲ.
ಬಟ್ ಆಗ್ಲಿಲ್ಲ, ಟೈಮ್ ಇರ್ಲಿಲ್ಲ.
ನೋಡೋಣ, ಇನ್ನ ಟೈಮ್ ಐತೆ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದಾಗ ಅದನ್ನು ಕೂಡ ಮಾಡ್ತೀವಿ.
ಮಾಡೋಣ
ಬಟ್ ಒಳಗೋದ್ರೆ ಯಾರಿಗೂ ನಾವು ದರ್ಶನ ಮಾಡ್ಬೋದು ಹೊರತು ರಾಯರನ್ನ ಬೇರೆಯವ್ರಿಗೆ ದರ್ಶನ ಮಾಡ್ಸಕ್ ನಮಗೆ ಅಧಿಕಾರನೂ ಇಲ್ಲ, ಅರ್ಹತೆನೂ ಇಲ್ಲ.
ಅಂತಾನೂ ಇಲ್ಲ. ಹೌದು, ನಮ್ಮನ್ ಕರ್ದಿದ್ರು ನಾವು ಹೋಗಿದೀವಿ ಅಷ್ಟೇ.
ಅವ್ರು ಯಾರಿಗ ದರ್ಶನ ಅಷ್ಟೇನೆ. ಯಾರೇ ಇದ್ರು ಬಂದು ದರ್ಶನ ಮಾಡಿ, ಅದು ಒಂಥರ ಮನ್ಸಿಗೆ ಖುಷಿ ಅನ್ಸುತ್ತೆ ಮಾತ್ರ.
ತುಂಬಾ ಒಳ್ಳೇದು.
ಅದು ಅದೇ ಸಮಾಧಾನ, ಅದು ಒಂಥರ ಅವರು ನಮ್ಮ ಜೊತೆ ಇದ್ದಾರೆ ಅನ್ನೋ ಥರ ಧೈರ್ಯ ಬರುತ್ತೆ ಯಾರಿಗೇ ಆದ್ರೂ.
ರಾಯರಿದ್ದಾರೆ ಕಷ್ಟಕ್ಕೆ.
ರೂಮ್ನ ಚೆಕ್ಔಟ್ ಮಾಡಿ ನಾವು ಕೂಡ ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ. 7:15ಗೆ ನಮಗೆ ಟ್ರೈನ್ ಇತ್ತು, ಹಾಗಾಗಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ವಿ. ದರ್ಶನ ಮಾತ್ರ ನನಗೆ ಪದಗಳೇ ಸಾಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಾಯಿತು, ಅಷ್ಟು ಖುಷಿಯಾಯಿತು, ಅಷ್ಟು ನೆಮ್ಮದಿ ಅನ್ನಿಸ್ತು ನಿಜಕ್ಕೂ. ಕಳ್ಸರಿ ರಾಯರನ್ನ ನೋಡಿದಾಗ ಹೂವಿನಿಂದ ಅಲಂಕಾರ ಮಾಡಿ ರಾಯರನ್ನ ಮುಚ್ಚಿಬಿಟ್ಟಿದ್ರು ಅನಿಸ್ತಿತ್ತು. ಬಟ್ ಈ ಸರಿ ನಮಗೋಸ್ಕರ ರಾಯರು ಅಲಂಕಾರನೂ ಕಮ್ಮಿ ಮಾಡ್ಕೊಂಡಿದ್ರೇನೋ, ಅವ್ರನ್ನ ಕಣ್ ತುಂಬ್ಕೊಳ್ಳೋ ಅಂತ ಅವಕಾಶ ನಮಗೆ ಸಿಕ್ತು ಅಂತ ಅನಿಸ್ತು. ತುಂಬ ಖುಷಿ ಆಯಿತು ಅದನ್ನು ನೋಡಿ, ನಿಜಕ್ಕೂ ನೆಮ್ಮದಿ ಅನಿಸ್ಬಿಡ್ತು. ಅದ್ರ ಜೊತೆಗೆ ಕವಿತಾನ ನಾನು ಫಸ್ಟ್ ಟೈಮ್ ಇಲ್ಲೇ ಮೀಟ್ ಮಾಡಿರೋ ಅಂಥದ್ದು. ಸೌಮ್ಯನ ಫ್ರೆಂಡು ಕವಿತಾ, ಬಟ್ ಆದರೆ ಅವಳು ಇವಳು ಅನ್ನೋ ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ದೀವಿ ನಾವಿಬ್ಬರು. ನನಗೆ ಹೊಸ್ದಾಗಿ ಮೀಟ್ ಮಾಡಿದೆ ಕವಿತನ ಅಂತ ಎಲ್ಲೂ ಅನಿಸ್ಲಿಲ್ಲ. ಕವಿತಾ ಬೇರೆಯವ್ರ ಜೊತೆ ಬೇಗ ಅಡ್ಜಸ್ಟ್ ಆಗೋದು ಕಮ್ಮಿ ಅಂತೆ, ಬಟ್ ಸೌಮ್ಯ ಹೇಳಿದ್ಲು ಈ ನಿನ್ನ ಜೊತೆ ಇಷ್ಟು ಬೇಗ ಅಡ್ಜಸ್ಟ್ ಆದ್ಲು ಅದೇ ಖುಷಿ ಅಂತ ಹೇಳ್ಬಿಟ್ಟು. ಸೌಮ್ಯನಿಗೆ ಕವಿತಾ ಬೆಸ್ಟ್ ಫ್ರೆಂಡು, ಹಾಗೆ ನಾನು ಕೂಡ ಬೆಸ್ಟ್ ಫ್ರೆಂಡು, ಇಬ್ಬರು ಬೆಸ್ಟ್ ಫ್ರೆಂಡು ಬೆಸ್ಟ್ ಫ್ರೆಂಡ್ ಆದರು ಅಂದ್ಬಿಟ್ಟು ಸೌಮ್ಯನು ಸಿಕ್ಕಾಪಟ್ಟೆ ಖುಷಿ ಪಟ್ಲು. ಇನ್ನು ಅದಾದಮೇಲೆ ನಾವು ಕೂಡ ಟ್ರೈನ್ ಹತ್ತಿ ಕೂತ್ವಿ. ಕೂತಿದ್ದಾದ್ಮೇಲೆ ಬೆಂಗ್ಳೂರಿಗೆ ಹೋಗೋದ್ರೊಳಗೆ ಬೆಳಗಿನ ಜಾವ 4 ಗಂಟೆ. ಹೋಗಿ ಮಲಗಿದವರು ನಾವಿನ್ನೂ ಎದ್ದಿದ್ದೆ, ಕಣ್ಬಿಟ್ಟು ನೋಡಿದ್ದೆ, ಬೆಂಗಳೂರು ಬಂದು ನಿಲ್ಲಿಸಿದ ಮೇಲೆ ಕಣ್ಬಿಟ್ಟು ನೋಡಿದ್ವಿ. ಇನ್ನು ಅದಾದಮೇಲೆ ಮನೆ ಕಡೆ ಹೊರಡೋಕ್ಕೆ ಅಂತ ಹೊರಟ್ವಿ. ನಂದು ಫೋನ್ ಬೇರೆ ಸ್ವಿಚ್ ಆಫ್ ಆಗಿತ್ತು, ಊಬರ್ ಬುಕ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಬಸ್ಸಲ್ಲಿ ಹೋಗೋಣ ಅಂತ ಹೊರಟೆ. ಸೌಮ್ಯಾಗೆ ಇನ್ನೂ ಬಸ್ ಬಂದಿರಲಿಲ್ಲ, ಹಾಗಾಗಿ ಅವರು ಆಟೋದಲ್ಲಿ ಹೋದರು. ಸೌಮ್ಯ ಭಯ ಪಡ್ತಾಯಿದ್ಲು, ಬೆಳಗಿನ ಜಾವ 4 ಗಂಟೆ ದಿವ್ಯಾ ಬೇಡ, ಒಬ್ಬಳೇ ಹೋಗಬೇಡ, ನಮ್ಮ ಜೊತೆನೇ ಬಂದುಬಿಡು, ಬೆಳಗ್ಗೆ ಬೆಳಕಾದ್ಮೇಲೆ ಹೋಗುವೆ ಅಂತ ಹೇಳಿಬಿಟ್ಟು. ಇಲ್ಲ ಧೈರ್ಯವಾಗಿ ಹೋಗು, ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮನೆಗೆ ಹೋಗಬೇಕು, ಹಾಗೆ ಮಕ್ಕಳು ಸ್ಕೂಲ್ ಇರುತ್ತೆ, ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಬಂದು ನಾನು ಬಸ್ಸಲ್ಲೇ ಆರ್ಚ್ ಹತ್ರ ಇಳ್ಕೊಂಡು ಅಲ್ಲಿಂದ ಮನೆಗೆ ಆಟೋದಲ್ಲಿ ಬಂದೆ. ಅಂದರೆ ಧೈರ್ಯ ಇತ್ತು ಒಂಥರ, ರಾಯರೇ ನಮ್ಮ ಜೊತೆ ನಿಂತು ಅಲ್ಲಿಗೂ ಕರೆಸ್ಕೊಂಡ್ರು, ಹಾಗೆ ಇಲ್ಲೂ ಕೂಡ ಅವರೇ ನಮ್ಮ ಜೊತೆ ನಿಂತು ಮನೆವರೆಗೂ ತಂದುಬಿಟ್ರು ನಮ್ಮನ್ನ ಸೇಫಾಗಿ ಅಂತ ಅನ್ನೋಷ್ಟು ಧೈರ್ಯ ಬಂತು. ನಿಜಕ್ಕೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂಥರ ತುಂಬ ಚೆನ್ನಾಗಿತ್ತು ಈ ಜರ್ನಿ ಅಂತ ಅನಿಸ್ತು. ಮಿಸ್ ಮಾಡ್ಕೊತಾ ಇದ್ದೀವಿ ಇನ್ನೂ ಒಂದಷ್ಟು ಟೈಮ್ನ ಅನಿಸ್ತು. ಇನ್ನೂ ಒಂದು ಅಷ್ಟು ಟೈಮು ದರ್ಶನ ಮಾಡಿಕೊಂಡು ಹಾಗೆ ಇನ್ನೂ ಒಂದಷ್ಟು ಹರಟೆ ಹೊಡ್ಕೊಂಡು ಎಲ್ಲರೂ ಜೊತೆಗಿರಬೇಕು ಅನ್ನೋ ಥರ ಇತ್ತು ಇವತ್ತಿನ ದಿನ ಮಾತ್ರ. ಹೇಗೆ ಕಳೀತು ದಿನ ಅನ್ನೋದೇ ಗೊತ್ತಿಲ್ದಂಗೆ ದಿನ ಕಳೆದು ಮನೆಗೆ ಬಂದು ಸೇರ್ಕೊಂಡ್ವಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.